ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಲಕ್ಷ್ಮೀನಗರದಲ್ಲಿ ಶ್ರೀ ಕ್ವಾಟಿ ಲಕ್ಷ್ಮೀ ದೇವಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ನಡೆಯಿತು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ನೀಡಬೇಕು. ಯುವಕರು ಸನ್ಮಾರ್ಗದಲ್ಲಿ ನಡೆದು ಉದ್ಯೋಗವಂತರಾಗಿ ಜೀವನ ಸಾಗಿಸಬೇಕು. ಪ್ರತಿ ವರ್ಷ ನಡೀತಾ ಇರುವ ಜಾತ್ರೆ ಮಹೋತ್ಸವವು ಯಶಸ್ವಿಯಾಗಲಿ ಅಂತ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿದರು. ಜ್ಯೋತಿ ಬಸವರಾಜ ಗಣಾಚಾರ್ಯವರು ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಶಂಕರಪ್ಪ ಬಸಪ್ಪ ನಾಯ್ಕೋಡಿ, ಕಮಲಾಬಾಯಿ ಚಂದ್ರಮ್ ಚೌಧರಿ, ಗಂಗಾಬಾಯಿ ಸಾಸ್ನೂರ್, ಮಹಾದೇವಿ ಶೆಟ್ಟರ್, ಬೋರಮ್ಮ ಪಡಶೆಟ್ಟಿ, ಅನ್ನಪೂರ್ಣ ಚಿಂಚೋಳಿ, ಪ್ರೇಮಬಾಯಿ ನೀಲಮ್ಮ ಚಿಂಚೋಳಿ, ದಾನಮ್ಮ ಮಿಣಿಜಿಗಿ ಮುಂತಾದ ಅತಿಥಿಗಳು ಆಗಮಿಸಿದರು. ಶರಣಶ್ರೀ ಗುಂಡಣ್ಣ ಶಾಸ್ತ್ರಿಗಳು ಹುಣಸಾಳ ಪಿಬಿ ಪ್ರವಚನಕಾರರು ಪ್ರವಚನವನ್ನು ಆರಂಭಿಸಿದರು. ಕುಮಾರ ಕುದುರುಗೊಂಡ ಗವಾಯಿಗಳು ಮತ್ತು ಶ್ರೀ ಬಸನಗೌಡ ಬಿರಾದರ್ ತಾಳಿಕೋಟೆ ತಬಲಾವಾದಕರಾಗಿ ಸಾಥ್ ನೀಡಿದರು. ಮಲ್ಲನಗೌಡ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸೋಮು ಓಜಿ ಜಾತ್ರಾ ಕಮಿಟಿ ಅಧ್ಯಕ್ಷರು, ಶ್ರೀಶೈಲ್ ಕುಂಬಾರ ಉಪಾಧ್ಯಕ್ಷರು, ಪರಶುರಾಮ ಅಡಗಿಮನಿ, ಗಣಪತಿ ಬಡಗೆ, ರಾಜು ಪಟ್ಟಣಶೆಟ್ಟಿ, ಈರಣ್ಣ ಕಾರ್ಖೋನ್, ಲಕ್ಷ್ಮೀನಗರದ ಹಿರಿಯರು, ಯುವಕರು, ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಬಸವಂ ಜಂಗಮಲೋಲಂ ಬಸವರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ದರ್ಶನ ಸ್ಮರಣೆ ಮಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವನ ಬಾಗೇವಾಡಿಯ ಆರಾಧ್ಯ
ಅಕ್ಕ ಮಹಾದೇವಿ ಪುರಾಣ ಪ್ರಾರಂಭೆ ಪ್ರಾರಂಭೆ ಶ್ರೀ ಗುರು ಪರತ್ಪರ ನಿರಂಜನ ನಿರಾಕಾರ ಯೋಗಿ ಶ್ರೀ ಗುರು ಪರಾತ್ಪರ ನಿರಂತರ ನಿರಾಕಾರ ಯೋಗಿ ಯೋಗಿ ಹಿನಿಯಸ್ಥಲ ಚಿಣಂತ ಚಿರಾಕಾರ ಯೋಗ್ಯ ನಿದಕ್ಯ ಕೇಲ ಆಗಮೋಧ್ಯ ಸದ್ಭಕ್ತರ ಹೃದಯಂತರ ಭೋಗ ಮೋಕ್ಷಧಾರ ಭಕ್ತ ಸಾಗರ ಚಿರರಾಗಂ ಭಕ್ತಿಂ.